ಬಂಗಾರು ತಿರುಪತಿ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬದ ಸಂಭ್ರಮ. ಸರ್ಕಾರಿ ಶಾಲಾ ಮಕ್ಕಳಿಗೆ ಉತ್ತಮ ಭವಿಷ್ಯವನ್ನ ರೂಪಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೈದಾಬಿ. ಕೆಜಿಎಫ್ ತಾಲೂಕು ಶಿಕ್ಷಣ ಇಲಾಖೆಯ ಸಹಭಾಗಿತ್ವದಲ್ಲಿ ಬಂಗಾರು ತಿರುಪತಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವನ್ನು guttahalli ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಇದಕ್ಕೂ ಮುನ್ನ ಶಾಲೆಯ ಮಕ್ಕಳಿಂದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ಹಬ್ಬದ ವಾತಾವರಣವನ್ನ ಮೂಡಿಸಲಾಯಿತು. ಈ ಕಲಿಕಾ ಹಬ್ಬವನ್ನ ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೈದಾಬಿ, ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳ ಭವಿಷ್ಯವು ಶಿಕ್ಷಕರ ಕೈಯಲ್ಲಿದ್ದು ಪ್ರಾಥಮಿಕ ಶಾಲಾ ಹಂತದಿಂದಲೇ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡಬೇಕು. ಆ ಮೂಲಕ ಸರ್ಕಾರಿ ಶಾಲಾ ಮಕ್ಕಳ ಉತ್ತಮ ಭವಿಷ್ಯವನ್ನ ರೂಪಿಸಲು ಬುನಾದಿ ಹಾಕಿದಂತಾಗುತ್ತದೆ ಎಂದು ಶಿಕ್ಷಕರಿಗೆ ಕಿವಿ ಮಾತು ನುಡಿದರು. ಈ ಕಲಿಕಾ ಹಬ್ಬದಲ್ಲಿ ಜಿಲ್ಲಾ ಅಲ್ಪಸಂಖ್ಯಾತರ ಇಲಾಖಾ ಅಧಿಕಾರಿ ಮೈಲಾರಪ್ಪ, ನೋಡಲ್ ಅಧಿಕಾರಿ ಕೃಷ್ಣಮೂರ್ತಿ, ಗಂಗಿರೆಡ್ಡಿ, ಚಂದ್ರಾರೆಡ್ಡಿ, ಶಂಕರ್, ಶ್ರೀನಿವಾಸ್, ರಾಮಮೂರ್ತಿ, ಲಕ್ಷ್ಮೀನಾರಾಯಣ್, ತ್ಯಾಗರಾಜ್, ಸೋಮಶೇಖರ್, C Srinivas, Govindappa, Narayanaswamy, Vidyavathi, Shashikala, Varalakshmamma, Aruna, M L Rajeshwari, Bahura Amina, S V Aruna, Manjulamma, Vijayalakshmi, Radhika, Shashikala, Baby Lakshmi, Manjulamma, R N Manjulamma, Dakshayani, Sujatha, B V Aruna, Jayashree, Geetanjali ಸೇರಿದಂತೆ ಇತರೆ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಇದ್ದರು.
ಮತ್ತೆ ಕಚೇರಿಗೆ ಬಂದು ಅವತ್ತು ಸೈನ್ ಹಾಕ್ಬಿಟ್ಟು ಮತ್ತೆ ನಾಳೆ ಬೆಳಿಗ್ಗೆ ತೊಂದರೆ ಆಗ್ಬಾರ್ದು ಶಿಕ್ಷಕರಿಗೆ ಅಂತ ಯಾವುದೇ ಕೆಲಸ ಇರ್ಲಿ ತುಂಬಾ ತ್ವರಿತವಾಗಿ ಯಾವುದೇ ಪೆಂಡಿಂಗ್ ಇಲ್ಲದಂತೆ ನಮ್ಮ ಎಲ್ಲಾ ಶಿಕ್ಷಕರ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಿದ್ದಾರೆ. ತುಂಬಾ ಪ್ರಾಮಾಣಿಕವಾಗಿ ಆ ಕಡೆ ಶಾಲೆಯನ್ನು ನೋಡ್ಕೋಬೇಕು, ಈ ಕಡೆ ಬಿಇಒ ಕಚೇರಿ ಇಡೀ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕು. ಆ ರೀತಿಯಾಗಿ ನಮ್ಗೆ ಅತ್ಯುತ್ತಮವಾದ ಸೇವೆಯನ್ನ ತುಂಬಾ ಅತ್ಯಲ್ಪ ಕಾಲದಲ್ಲಿ ನಮ್ಮ ಮೇಡಮ್ ಅವ್ರು ನೀಡಿದ್ದಾರೆ. ನಮ್ಮೆಲ್ಲರ ಬಯಕೆ ಇದೇ ಮೇಡಮ್ ಅವರೇ ಬಿಇಒ ಆಗಿ ನಮ್ಗೆ ಬಂದ್ಬಿಟ್ರೆ ಮುಂದುವರಿತಾ ಇದ್ರೆ ಎಷ್ಟು ಚೆನ್ನಾಗಿ ನಮ್ಮ ಕೆಲಸ ಕಾರ್ಯಗಳು ನಡೆಯುತ್ತೆ ಅಂತಕ್ಕಂಥದ್ದು. ನಾವು ಯಾವುದೇ ಒಂದು ಸಮಸ್ಯೆಗಳನ್ನ ಎದುರಿಸಲಿಲ್ಲ ಈ ಒಂದು ಸಮಯದಲ್ಲಿ.
ಅಷ್ಟೊಂದು ಅಚ್ಚುಕಟ್ಟಾಗಿ ತಮ್ಮ ಜವಾಬ್ದಾರಿಯನ್ನ ನಿರ್ವಹಿಸಿದಂತ ಪ್ರಾಮಾಣಿಕ ಸರಳ ವ್ಯಕ್ತಿಗಳಾದಂತ ಶ್ರೀಮತಿ ಸೈದಾಬಿ ಮೇಡಮ್ ರವರು ಈ ಕಾರ್ಯಕ್ರಮವನ್ನು ಕುರಿತು ಎರಡು ಮಾತಾಡಬೇಕಾಗಿ ಅವರಲ್ಲಿ ಸವಿನಯ ಪ್ರಾರ್ಥನೆ.
ಹೇಳಿದ್ದಾರೆ, ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೋಬೇಕು. ಯಾಕಂದ್ರೆ ನಮ್ಗೆ ಬರುವಂತಹ ಮಕ್ಕಳು ತುಂಬಾ ಒಂದು ಪಾವರ್ಟಿ ಬ್ಯಾಕ್ ಗ್ರೌಂಡ್ ಇಂದ ಬರ್ತಾರೆ. ಅವ್ರಿಗೂ ಸಹ ಫೈನಾನ್ಷಿಯಲ್ ಕಂಡೀಷನ್ಸ್ ಇದ್ದಿದ್ರೆ ಅವ್ರು ಯಾವ್ದೋ ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ ಆಗ್ಲಿ ಅಥವಾ ಬೇರೆ ಪ್ರೈವೇಟ್ ಸ್ಕೂಲ್ಸ್ಗೆ ಹೋಗ್ತಾ ಇದ್ರು. ಸೊ ಇಂತಹ ಮಕ್ಕಳು ನಮ್ಮ ಹತ್ರ ಬರೋದ್ರಿಂದ ನಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಾಗುತ್ತೆ. ಯಾಕಂದ್ರೆ ಅವ್ರಿಗೆ ಪೇರೆಂಟ್ ಸಪೋರ್ಟು ಇದೆ, ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಲ್ಲಿ ಶಿಕ್ಷಕರ ಸಪೋರ್ಟು ಇದೆ. ಬಟ್ ಈ ನಮ್ಮ ಮಕ್ಕಳಿಗೆ ಇರೋ ಸಪೋರ್ಟು ಬರೀ ನಾವೇ. ಸೊ ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಂಡು ದೇವ್ರು ನಿಮ್ಗೆ ನಮ್ಗೆ ಈ ಒಂದು ಅವಕಾಶ ಕೊಟ್ಟಿರೋದ್ರಿಂದ ಆ ಮಕ್ಕಳ ಜೀವನ ನಾವು ಹೆಂಗೆ ರೂಪಿಸ್ತೀವಿ ಅದು ನಾವು ಪ್ರಪಂಚಕ್ಕೆ ಹೇಳಿಲ್ಲ ಅಂದ್ರೇನು ನಮ್ಮ ಆತ್ಮಸಾಕ್ಷಿ ಮತ್ತು ನಮ್ಮ ದೇವರಿಗೆ ಗೊತ್ತೇ ಆಗುತ್ತೆ. ಸೊ ಇವತ್ತೇನು ವಿಜೃಂಭಣೆಯಿಂದ ಮಕ್ಕಳು ಆಸಕ್ತಿಯಿಂದ ಪಾಲ್ಗೊಳ್ಳೋ ತರ ನಾವು ಪ್ರೋಗ್ರಾಮ್ಸ್ ಮಾಡ್ತಾ ಇದೀವಿ, ಅದೇ ರೀತಿ ನಮ್ಮ ಶಾಲೆ ಹಂತಗಳಲ್ಲಿನೂ ಕೊಂಡು ಆ ಮಕ್ಕಳಿಗೆ ನಾವು ನಾಲೆಜ್ ಅನ್ನ ಕೊಟ್ಟು ಸೊಸೈಟಿಯಲ್ಲಿ ಅವರು ಹೋಗಿ ಬಾಳಕ್ಕೆ ನಾವು ಅವರನ್ನ ಫಿಟ್ ಮಾಡಿದಾಗ ಮಾತ್ರ ನಾವು ಈ ಒಂದು ಸ್ಥಾನಕ್ಕೆ ಫಿಟ್ ಆಗಿದ್ದೀವಿ ಅಂತ ಅರ್ಥ. ಯಾರು ನಮ್ಮನ್ನ ಜಡ್ಜ್ ಮಾಡೋದ್ ಬೇಡ, ನಾವೇ ನಮ್ಮನ್ನ ಜಡ್ಜ್ ಮಾಡ್ಕೊಳ್ಳೋಣ. ನಾವು ಈ ಮಕ್ಕಳಿಂದ ತಗೊಳ್ತಾ ಇರೋ ಸಂಬಳಕ್ಕೆ ನಾವು ಅವ್ರಿಗೆ ನ್ಯಾಯ ಮಾಡ್ತಾ ಇದೀವ. ಇಷ್ಟು ನಾವು ಅರ್ಕೊಂಡು ನಾವು ನಮ್ ಕೆಲ್ಸಕ್ಕೆ ಅಚ್ಚುಕಟ್ಟಾಗಿ ಮಾಡಿದಾಗ ನಮ್ಮ ಗವರ್ಮೆಂಟ್ ಮಕ್ಕಳು ಸಹ ಬೇರೆ ಎಲ್ಲಾ ರೀತಿಯ ಮಕ್ಕಳಿಗೆ ಕಾಂಪೀಟ್ ಮಾಡಕ್ಕೆ ಸಾಧ್ಯ ಆಗುತ್ತೆ. ನಾನು ಈ ಒಂದು ಮೂರು ತಿಂಗಳಲ್ಲಿ ಕೆಲವೊಂದು ಪ್ರೈಮರಿ ಶಾಲೆಗಳನ್ನ ವಿಸಿಟ್ ಮಾಡಿದ್ದೀನಿ. ಅದು ಹಳೆ ಕಾಲದಲ್ಲಿ ಹೆಂಗಿತ್ತು ಮತ್ತು ಒಂದ್ ವರ್ಷದ ಹಿಂದೆ ಆರು ತಿಂಗಳ ಹಿಂದೆ ಹೆಂಗಿತ್ತು ಅಂತ ನನ್ಗೆ ಗೊತ್ತಿಲ್ಲ. ಬಟ್ ಇವಾಗ ನಾನು ಈ ಮೂರ್ ತಿಂಗಳು ವಿಸಿಟ್ ಮಾಡೋ ಸಂದರ್ಭದಲ್ಲಿ ಪ್ರೈಮರಿ ಸ್ಕೂಲ್ಸ್ ಅಲ್ಲಿ ತುಂಬಾ ಒಳ್ಳೆ ಕೆಲಸಗಳು ಆಗ್ತಾ ಇದೆ. ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಅವರು ಹೇಳ್ಕೊಡ್ತಾ ಇದ್ದಾರೆ. ಒಂದು ಕ್ಲಸ್ಟರ್ಗೆ ಇದೇ ಹಬ್ಬಕ್ಕೆ ಹೋಗಿದ್ದೆ, ಇದು ಅವ್ರ ಬರಹ ಕಾಂಪಿಟಿಷನ್ ಅಲ್ಲಿ ಅವ್ರು ತೋರಿಸಿದ್ರು, ಮುದ್ರಣೆ ಮಾಡ್ದಂಗೆನೆ ಆ ಇದನ್ನ ಹ್ಯಾಂಡ್ ರೈಟಿಂಗ್ ಅನ್ನ ಬರ್ದಿದ್ದಾರೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು. ಸೊ ನಮ್ಮಲ್ಲಿನೂ ಪ್ರತಿಭೆ ಇರುವಂತಹ ಮಕ್ಕಳು ಬರ್ತಾ ಇದೆ. ನಮ್ಮ ಎಲ್ಲರ ಜವಾಬ್ದಾರಿ ಆ ಪ್ರತಿಭೆಗಳನ್ನ ಬರೀ ಒಂದಿನಕ್ಕೆ ಮಾತ್ರ ನಾವು ಸೀಮಿತ ಮಾಡ್ಕೋಬಾರ್ದು. ಹಬ್ಬದ ದಿನಾನೇ ಎಲ್ಲ ತಿನ್ಕೊಂಡ್ರೆ ಜೀರ್ಣ ಆಗಕ್ ಕಷ್ಟ ಆಗುತ್ತೆ. ಸೊ ಪ್ರತಿ ದಿನಾನು ಸ್ವಲ್ಪ ಸ್ವಲ್ಪ ಒಳ್ಳೆ ಒಳ್ಳೆಯದನ್ನ ಅವ್ರಿಗೆ ನಾಲೆಜ್ ಅನ್ನ ಕೊಡೋಣ. ಅವರು ಸೊಸೈಟಿಯನ್ನ ಫೇಸ್ ಮಾಡಕ್ಕೆ ನಾವು ರೆಡಿ ಮಾಡ್ಕೊಣ. ಯಾಕಂದ್ರೆ ಅವ್ರ ಪೇರೆಂಟ್ಸು ತುಂಬಾ ಆ ಒಂದು ಕಡೆ ಎಷ್ಟೋ ಜನ ಪೇರೆಂಟ್ಸ್ ನಮ್ ಗೌರ್ಮೆಂಟ್ ಶಾಲೆಯಲ್ಲಿ ಬರೋ ಪೇರೆಂಟ್ಸ್ಗೆ ಓದು ಬರಹನೂ ಬರಲ್ಲ.
ಸೊ ಅಂತಹ ಮಕ್ಕಳಿಗೆ ನಾವು ಒಂದು ದಾರಿದೀಪ ತೋರಿಸ್ತಾ ಇದ್ದೀವಿ ಅಂದ್ರೆ ಅದು ನಿಜವಾಗ್ಲೂ ನಾವು ಶಿಕ್ಷಕರಾಗಕ್ಕೆ ಅದು ಒಂದು ಸಾಧನೆ ಮಾಡಿದೀವಿ ಅಂತ ಅರ್ಥ ಆಗುತ್ತೆ ಮತ್ತು ನಮ್ಮ ಕರ್ತವ್ಯವನ್ನ ನಾವು ಮಾಡಿದೀವಿ ಅಂತ ಅರ್ಥ ಆಗುತ್ತೆ. ಸೊ ಎಲ್ಲಾ ಟೀಚರ್ಸ್ಗೆ ನಾನು ಈ ಮನವಿ, ಪ್ಲೀಸ್ ಈ ಶಿಕ್ಷಕರ ಒಂದು ಕ- ಕಲಿಕಾ ಹಬ್ಬದಲ್ಲಿ ಎಲ್ಲರೂ ಒಂದ್ ಕಡೆಯಿಂದ ಒಂದ್ ಕಡೆ at least for judgement or stage or something ನೀವು ಇದ್ದೀರಾ. ಬಟ್ ಈ ಹಬ್ಬಗಳಾದ ನಂತರ ಪರೀಕ್ಷೆ ದಿನಗಳು ತುಂಬಾ ಕಡಿಮೆ ಇದೆ. ನಿಮ್ಮ ಶಾಲೆಗಳಲ್ಲಿ ಇದ್ದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಿಮ್ಮ ಮದ್- ಮಕ್ಕಳ ಜೊತೆ ಇದ್ದು ಪರೀಕ್ಷೆ ಎದುರಿಸಕ್ಕೆ ಅವ್ರಿಗೆ ಧೈರ್ಯ ತುಂಬಿ, ಅವ್ರಿಗೆ ಆ ಕಂಟೆಂಟ್ ಅನ್ನ ತುಂಬಿ, ಆ ಮಕ್ಕಳು ನೆಕ್ಸ್ಟ್ ಕ್ಲಾಸ್ಗೆ ಅವರ ಸಾಧನೆಯ ಮುಖಾಂತರನೇ ಹೋಗುವಂತಹ ಒಂದು ಆತ್ಮಸ್ಥೈರ್ಯ ಆ, ವನ್ನ ನೀವು ತುಂಬಿಸ್ತೀರಾ ಅಂತ ಒಂದು ನಂಬಿಕೆಯಿಂದ ಆ, ಅನ್ಕೊಂಡು, ಮತ್ತು ಇದೇ ತರ ಒಂದು ಹಬ್ಬದ ವಾತಾವರಣ ನಿಮ್ ನಿಮ್ ಶಾಲೆಗಳಲ್ಲಿ ಪ್ರತಿದಿನ ಆ ಮಕ್ಕಳ ಜೊತೆ ಒಂದು ಒಳ್ಳೆಯ ಸಂಬಂಧವನ್ನ ಬೆಳೆಸ್ಕೊಂಡು ಹೋಗ್ತೀರಾ ಅಂತ ನಾನೊಂದು ಭರವಸೆ ಇಟ್ಕೊಂಡು ನನ್ನ ಈ ಒಂದು ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇರ್ತಾನಂತೆ. ಆವಾಗ ಎಂತ ತಾಯಿಗೂನು ಹೆತ್ತ ತಾಯಿಗೆ ಹೆಗ್ಗಣ ಮುದ್ದು ಅಂತಾರೆ. ಯಾವ ತಾಯಿಗೂ ತನ್ನ ಬಗ್ಗೆ ಬೇರೆಯವರು ಕೀಳಾಗಿ ಮಾತಾಡಿದ್ರು ಇಷ್ಟಪಡೋದಿಲ್ಲ. ತಾಯಿ ತುಂಬಾ ನೊಂದುಕೊಂಡು ಅತ್ಕೊಂತಾಳಂತೆ, ಅಯ್ಯೋ ದೇವ್ರೆ, ಇದೆಂತ ವಿಪರ್ಯಾಸ, ಇರೋದೊಂದೇ ಮಗು ನನಗೆ, ಈ ಅಪ್ಪ ಹಿಂಗ್ ಹೇಳ್ಬಿಟ್ನಲ್ಲ ಅಂತ. ಈ ಹುಡುಗ ನೋಡ್ತಾ ಇದ್ನಂತೆ ಅಮ್ಮನ್ನ, ಲೂಯಿ ಪಾಶ್ಚರು, ಇದೇನಿದು, ಅವ್ರು ಯಾರೋ ಬಂದು ಏನೋ ಹೇಳ್ಬಿಟ್ಟು ಹೋಗ್ಬಿಟ್ರೆ ನಮ್ಮಮ್ಮ ಇಷ್ಟೆಲ್ಲ ಅಮ್ಮ ಇಷ್ಟು ನೋವು ಪಡ್ತಾ ಇರೋದು ಅಂತ ಒಳಗ ಅಡಿಗೆ ಮನೆಯೊಳಗೆ ಹೋಗಿ ಚಾಕು ತಗೊಂಡು ಹೇಗಿದ್ರೆ ವಿದ್ಯಾರೇಖೆ ಬರುತ್ತೆ ಅಂತ ಆ ತರ ಅವನು ಚಾಕುನಲ್ಲಿ ಮಾರ್ಕ್ ಮಾಡ್ಕೊಂಡಂತೆ. ನೋಡ್ರಿ, ಹಂಗಂದ್ರೆ ಏನು ಅಂತಂದ್ರೆ ಜ್ಯೋತಿಷ್ಯ ಶಾಸ್ತ್ರ ಎಲ್ಲ ಸುಳ್ಳು ಅಂತ ನಾನು ಹೇಳಲ್ಲ. ನಾವು ಪ್ರಯತ್ನ ಪಟ್ರೆ ನಾವು ಪ್ರಯತ್ನ ಪಟ್ರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು. ಮತ್ತೆ ಆ ಹುಡುಗ ಆ ರೇಖೆಯನ್ನು ಎಳ್ಕೊಂಡೋಗಿ ಮುಂದೆ ವರ್ಲ್ಡ್ ಫೇಮಸ್ಸು ರ್ಯಾಬಿಸ್ಗೆ ಲಸಿಕೆಯನ್ನು ಕಂಡುಹಿಡಿದ ವಿಜ್ಞಾನಿ ಆದ. ಅದಕ್ಕೆ ಸರ್ವಜ್ಞರು ಒಂದು ಕಡೆ ಹೇಳ್ತಾರೆ, ವಿದ್ಯೆ ಬಲ್ಲವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಬರಿಮುಖವು ಹಾಳೂರ ಅದ್ದಿನಂತಿಕ್ಕು ಸರ್ವಜ್ಞ ಅಂತ. ಅಂದ್ರೆ ವಿದ್ಯೆಗೆ ಅಷ್ಟು ಬೆಲೆ ಇದೆ, ತುಂಬಾ ಬೆಲೆ ಇದೆ, ತುಂಬಾ ಕಾಂಪಿಟೇಷನ್ ಕೂಡ ಇದೆ, ಒಪ್ಕೊಂತೀವಿ. ಆದ್ರೆ ಮಕ್ಕಳೇ, ನಿಮ್ಮಲ್ಲೊಂದು ಇದು ಮಾಡೋದ್ ನಾನೇನು ಅಂತಂದ್ರೆ, ನೀವೇನ್ ಮಾಡ್ತೀರಾ, ಸಿನಿಮಾ ಆಕ್ಟರ್ಗಳನ್ನ ರೋಲ್ ಮಾಡಲಕ್ ತಗೊಂತೀರಾ? ತಗೊಳ್ಳಿ, ಬೇಡ ಅಂತ ಹೇಳೋದಿಲ್ಲ. ಅವರು ಮನರಂಜನೆಗೋಸ್ಕರ ಹಂಗ್ ಮಾಡ್ತಾರೆ, ಅದರಲ್ಲಿರುವಂತಹ ಒಳ್ಳೆ ಅಂಶ ತಗೊಳ್ಳಿ. ತುಂಬಾ ಜೀವನದಲ್ಲಿ ಸಾಧಿಸೋರನ್ನ ತಗೊಂಡಿರಿ. ಹೋದ ವರ್ಷ ಆ, ತಮಿಳ್ನಾಡಿನ ಒಬ್ಬ ಹುಡುಗ ಗುಕೇಶ್ ಅಂತ ಓದಿದ್ರ ಪೇಪರಲ್ಲಿ ಓದಿದ್ರ, ಅತಿ ಚಿಕ್ಕ ವಯಸ್ಸು ಮಾಡಿ ಗುಕೇಶ್ ಚೆಸ್ ಚಾಂಪಿಯನ್ ಅಂತ ನಾಲ್ಕನೇ ಕ್ಲಾಸೇ ಓದಿರೋದವನು. ಅವರಪ್ಪ ಸರ್ಜನ್ನು, ಡಾಕ್ಟರ್ ಅವರು. ಅವ್ರೇನ್ ಮಾಡಿದ್ರು, ಚಿಕ್ಕಂದಿನಿಂದ ಅವನಿಗೆ ಓದ್ನಲ್ಲಿದ್ದಂತ ಆಸಕ್ತಿಯನ್ನ ಗುರುತಿಸಿ ಕೆಲಸ.
ಶಿಕ್ಷಕರಾಗಿದ್ದಾಗ ಮತ್ತೆ ಶಿಕ್ಷಕರಾಗಿರುತ್ತೆ. ಅಲ್ಲಿರುವಂತಹ ಒಂದು ಸಮಸ್ಯೆ ನಾವು ಯಾರನ್ನ ಬೆರಳು ತೋರಿಸ್ತಾ ಇದೀವಿ ಅಂತ ಹೇಳಿದ್ರೆ, ಒಂದರಿಂದ ಏಳನೇ ತರಗತಿಯಲ್ಲಿ ಮೂಲ ಕ್ರಿಯೆಗಳಾಗಿರ್ಬೋದು, ಇಲ್ಲ ಸ್ಪಷ್ಟವಾದ ಸ್ಪಷ್ಟವಾದ ಶುದ್ಧ ಬರಹ ಬರಲಿಲ್ಲ ಅಂತ ಹೇಳಿದ್ರೆ ಎಂಟನೇ ತರಗತಿಯಿಂದ ಎಂಟನೇ ತರಗತಿಯಲ್ಲಿ ನಾವು ಅಕ್ಷರಗಳು ಕಲಿಸೋದಕ್ಕಾಗೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಕಲಿಕಾ ಹಬ್ಬ ಏನಿದೆ, ಮಕ್ಕಳು ತೀರಾ ಹಿಂದುಳಿದಿರುವಂತಹ ಮಕ್ಕಳನ್ನು ಗುರುತಿಸಿ ಅವ ಅವರನ್ನ ಚೆನ್ನಾಗಿ ಓದುವಂತ ಮಕ್ಕಳ ಜೊತೆ ಬೆರೆಸಿ ಅವರನ್ನ ಒಳ್ಳೆ ಒಂದು ಫೌಂಡೇಶನ್ ಅನ್ನು ಹಾಕಿಸೋದಕ್ಕೆ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಸರ್ಕಾರ, ಕೇಂದ್ರ ಸರ್ಕಾರದವ್ರು ಮಾಡಿದ್ದಾರೆ. ಇದು ಎಲ್ಲಿ ನಮ್ಗೆ ಹೊಡೆತ ಆಗ್ತದೆ ಅಂತ ಹೇಳಿದ್ರೆ, ಎಸ್ ಎಲ್ ಸಿಯಲ್ಲಿ ಬಂದಾಗ ಫಲಿತಾಂಶ ಕಡಿಮೆ ಬಂದಾಗ ಇದೆಲ್ಲ ಅಲ್ಲಿ ಬರುತ್ತದೆ. ಈಗ ಮೊನ್ನೆ ಪೇಪರ್ ಅಲ್ಲಿ ಕೊಟ್ಟಿದ್ರು ಕೂಡ ಎಪ್ಪತ್ಮೂರು ಸಾವಿರ ಮಕ್ಕಳಿಗೆ ನಮ್ಮ ಶಿಕ್ಷಣ ಇಲಾಖೆಯಿಂದ ಓದು ಬರಹ ಬರದೇ ಇರುವಂತಹದ್ದು ಮತ್ತೆ ಮೂಲ ಕ್ರಿಯೆಗಳು ಬರದೇ ಇರುವಂತಹ ಮಕ್ಕಳನ್ನು ಗುರುತಿಸಿ ಈಗಾಗಲೇ ಡಯಟ್ಗೆ ಈಗ ನಮ್ಮ ತಾಲೂಕು ಹಂತದಿಂದ ಕೊಟ್ಟು ಕೊಟ್ಟಾದ ಮೇಲೆ ಈ ಮಕ್ಕಳನ್ನ ಗುರುತಿಸಿ ಎಫ್ ಎಲ್ ಎನ್ ಒಂದು ಕಾರ್ಯಕ್ರಮ ಆಗಿದೆ. ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಏಳು ಸ್ಟಾಲ್ಗಳನ್ನು ಮಾಡಿದ್ದಾರೆ. ಆ ಸ್ಟಾಲ್ಗಳು ಒಂದೊಂದು ನಮ್ಮ ಕೃಷ್ಣಮೂರ್ತಿ ತಿಳಿಸ್ಕೊಟ್ಟಿದ್ದಾರೆ. ಕಾಲಾವಕಾಶ ಕಡಿಮೆ ಇರೋದ್ರಿಂದ ನಾನು ಎರಡು ಮಾತನ್ನು.
ಒಂದು ಕಲಿಕಾ ಹಬ್ಬ ಕಾರ್ಯಕ್ರಮಕ್ಕೆ ಅನಿರೀಕ್ಷಿತವಾಗಿ, ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮ ನನ್ನ ಗಮನಕ್ಕಿಲ್ಲ, ನಮ್ಮನ್ನ ಡಿ ಸಿ ಸಾಹೇಬರು ನಿಮ್ಮ ತಾಲೂಕಿನ ನೋಡಲ್ ಅಧಿಕಾರಿಯಾಗಿ ನೇಮಕ ಮಾಡಿದ್ದಾರೆ. ಕೆ ಜಿ ಎಫ್ ತಾಲೂಕಿನಲ್ಲಿ ಇರ್ತಕ್ಕಂಥ ಶಾಲೆಗಳಲ್ಲಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ, ಕಲಿಕೆ ಇನ್ನು ವಿದ್ಯಾರ್ಥಿಗಳಿಗೆ ಪ್ರೇರಣೆ ಕೊಡ್ತಕ್ಕಂಥ ವಿಚಾರದಲ್ಲಿ ನಮ್ಮನ್ನ ತಾಲೂಕು ನೋಡಲ್ ಅಧಿಕಾರಿ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮ ಈ ಹಿಂದೆ ನಾನು ಎಸ್ ಎಸ್ ಎನ್ ಇದ್ದೆ, ತಾವು ನೋಡಿದ್ದೀರಿ. ಇನ್ನ ಕೆಲವರು ಹೆಸರು ಕೇಳ್ತಾ ಇದ್ದಾರೆ ಯಾರು ಏನು ಅಂತ. ಸುಮಾರು ನಾಲ್ಕೂವರೆ ವರ್ಷಗಳ ಕಾಲ ನಾನು ಡಿ ವೈ ಪಿ ಸಿ ಆಗಿ, ಕೆ ಪಿ ಸಿ ಆಗಿ ಎಸ್ ಎಸ್ ನಲ್ಲಿ ಕೆಲಸ ಮಾಡಿದ್ದೀನಿ. ಇಂಥ ಒಂದು ಎಸ್ ಎಸ್ ಎ ಕಾರ್ಯಕ್ರಮಗಳನ್ನ ಇಲ್ಲಿ ಕೃಷ್ಣಮೂರ್ತಿ ಇರ್ಬೋದು, ಚಂದ್ರರೆಡ್ಡಿ ಇರ್ಬೋದು, ತಾವೆಲ್ಲ ನೋಡಿದ್ದೀರಿ. ಈಗ ತಾವೆಲ್ಲ ಹೇಳ್ತಾ ಇದ್ದೀರಿ ಎಪ್ಪತ್ಮೂರು ಸಾವಿರ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ, ಅವರಿಗೆ ಮೂಲಭೂತ ಕೌಶಲ್ಯ ಹೇಳ್ತಾ ಇದ್ದೀವಿ, ಯಾಕೆ ಹೀಗೆ ಆಗ್ತಾ ಇದೆ ಅಂತ. ಈಗ ತಾವೆಲ್ಲ ಕರ್ಕೊಂಬಂದ ವಿದ್ಯಾರ್ಥಿಗಳಲ್ಲಿ ನನಗೆ ಗೊತ್ತಿರ್ತಾ ಮಾತ್ರ, ಯಾರು ನಿಮ್ಮ ತರಗತಿಯಲ್ಲಿ ಶಾಲೆಯಲ್ಲಿ ಚೆನ್ನಾಗಿ ಓದ್ತಾ ಇರ್ತಾರೋ ಅಂತ ವಿದ್ಯಾರ್ಥಿಗಳು ಬರಮಾಡ್ಕೊಂಡಿದ್ದೀರಿ ನನಗೆ ಗೊತ್ತಿರೋ ವಿಚಾರ ಪ್ರಕಾರ. ಹಾಗಾದ್ರೆ ತಾವು ಬಿಟ್ಟು ಬಂದಿದ್ದಕ್ಕೆ ವಿದ್ಯಾರ್ಥಿ ಪ್ರಶ್ನೆ ಏನಪ್ಪಾ ಅಂದ್ರೆ, ಏನ್ ಎಪ್ಪತ್ಮೂರು ಸಾವಿರ ತಾವು ಹೇಳಿದ್ದೀರಿ ಈಗ ಸಂಖ್ಯೆ, ಆ ಸಂಖ್ಯೆಯಲ್ಲಿ ಅಲ್ಲಿ ಕೂಡ ಇದ್ದಾರೆ. ಅದನ್ನ ಪ್ರಶ್ನೆ ಮಾಡ್ಕೊಳ್ಬೇಕಲ್ಲಿ.
ಈಗ ನಾನು ಎಸ್ ಎಲ್ ಸಿನಲ್ಲಿ ಈಗ ನೋಡ್ತಾ ಇದ್ರೆ ಸುಮಾರು ಒಂದು ಇನ್ನೂರು ಮುನ್ನೂರು ಮಕ್ಕಳನ್ನ ನಾವಿಲ್ಲಿ ಕೂಡ ಹಾಕೊಂಡಿದ್ದೀವಿ ಗ್ರಾಮೀಣ ಪ್ರೌಢಶಾಲೆಯಲ್ಲಿ. ಅಲ್ಲಿರೋ ವಿದ್ಯಾರ್ಥಿಗಳಲ್ಲಿ ಸುಮಾರು ಪ್ರಶ್ನೆ ಮಾಡಿದಾಗ ಸುಮಾರು ಮುನ್ನೂರಲ್ಲಿ ಇರ್ತಕ್ಕಂಥ ನೂರೈವತ್ತು ವಿದ್ಯಾರ್ಥಿಗಳಿಗೆ ಅಕ್ಷರ ಜ್ಞಾನ ಇಲ್ಲ ಅಂತಾರೆ. ಇದಕ್ಕೆಲ್ಲ ಪ್ರಶ್ನೆ ಯಾರು, ಯಾರು ಪ್ರಶ್ನೆ ಹಾಕೊಳ್ಬೇಕು, ಯಾರಿಂದ ಇಲ್ಲಿ ಬಂದಿದೆ ಅಂತಕ್ಕಂಥದ್ದನ್ನ ನಾವು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು. ಸರ್ಕಾರ ಇವತ್ತು ಮಾಡಿದ್ದೆ ತಾವೆಲ್ಲ ವಿಜೃಂಭಣೆಯಿಂದ ಬಹಳ ಮೇಲೋಗರವಾಗಿ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಕೋಸ್ಕರವಾಗಿ ತಾವೆಲ್ಲ ಮನಸ್ಫೂರ್ತವಾಗಿ ಇಲ್ಲಿ ಸೇರಿದ್ದೀರಿ. ನಾವು ಪ್ರಶ್ನೆ ಹಾಕೊಬೇಕು. ಅದಕ್ಕೆ ಹೇಳ್ತೀರಿ ಶ್ರದ್ಧಾವಾನ್ ವಿದ್ಯೆ ಲಭತೆ ಜ್ಞಾನಂ ಅಂತ. ಯಾರಿಗೆ ಶ್ರದ್ಧೆ ಇರ್ತದೆ ವಿದ್ಯೆ ಇರ್ತದೆ ಅಂತಕ್ಕಂಥದ್ದು. ನಾವು ಪ್ರಶ್ನೆ ಹಾಕೊಳ್ಬೇಕಲ್ಲ, ಯಾಕೆ ನಾವು ಕಳಿಸ್ತಾ ಇಲ್ಲ ಅಂತಕ್ಕಂಥದ್ದು. ನಾನು ಕೂಡ ಅಲ್ಲಿದ್ದಾಗ ಸುಮಾರು ಎರಡ್ ಸಾವಿರದ ಮುನ್ನೂರು ಶಾಲೆ ಇದೆ ನಮ್ಮ ಜಿಲ್ಲೆನಲ್ಲಿ. ಎರಡ್ ಸಾವಿರದ ಮುನ್ನೂರು ಶಾಲೆಗೂ ನಾನು ಭೇಟಿ ಕೊಡೋಕೆ ಆಗದೆ ಇರ್ಬೋದು, ಆದ್ರೆ ಕನಿಷ್ಠ ಪಕ್ಷ ಒಂದು ಐನೂರಿಂದ ಆರ್ನೂರು ಶಾಲೆಗಾದ್ರೂ ಭೇಟಿ ಕೊಟ್ಟಿರ್ತೀವಿ. ಅಲ್ಲಿ ನೋಡಿದಾಗ ನಮಗೆ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು ಏನೋ ಒಂದು ನಿರುತ್ಸಾಹ ನಮ್ಮ ಶಿಕ್ಷಕ ವರ್ಗದಲ್ಲಿ, ಯಾಕೆ ಏನಂತ ಗೊತ್ತಾಗ್ತಾ ಇಲ್ಲ. ಇದು ಹೇಗೆ ಏನಾಗುತ್ತೆ, ಯಾಕಂದ್ರೆ ಐದು ವರ್ಷ ಹಿಂದೆ ನಾನು ಮಾತಾಡ್ತಾ ಇದ್ದೀನಿ, ಪ್ರಸ್ತುತ ನನಗೆ ಗೊತ್ತಿಲ್ಲ. ಹಾಗಾಗಿ ಇದನ್ನ ನಾನು ಪ್ರಿಯಾಂಬಲ್ ಹೇಳಿ ಈ ಒಂದು ವೇದಿಕೆ ಬಹಳ ಅದ್ಧೂರಿಯಾಗಿ ನೀವು ಆಯೋಜನೆ ಮಾಡಿದ್ದೀರಿ. ಈ ಒಂದು ಕಾರ್ಯಕ್ರಮ ಈ ಒಂದು ಭಾಗದ ಬಿ ಅವರವರೇ ಮತ್ತು ಎಲ್ಲ ನನ್ನ ಆತ್ಮೀಯ ಸನ್ಮಿತ್ರ ಶಿಕ್ಷಕ ವರ್ಗದವರೇ ಮತ್ತು ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮ ಎಲ್ ಎಸ್ ಆರ್ ಡಬ್ಲ್ಯೂ ಸಂಬಂಧಪಟ್ಟಂಗೆ ಇವತ್ತು ಜ್ಞಾಪಕ ಶಕ್ತಿ ಅಂತಕ್ಕಂಥದ್ದು ಒಂದು ಹಾಕಿದ್ದೀರಿ, ರಸಪ್ರಶ್ನೆ ಕಾರ್ಯಕ್ರಮ ಅಂತ ಒಂದು ಹಾಕಿದ್ದೀರಿ, ತಗೊಳ್ಳಿ. ಮತ್ತೆ ನೀವು ಕೂಡ ನಾವ್ ಹೇಳ್ತೀವಿ, ಕವಿರಾಜ ಮಾರ್ಗದಲ್ಲಿ ಒಂದು ಮಾತು ಹೇಳ್ತಾರೆ, ಅಲ್ಲಿಂದನೇ ನಮಗೆ ಒಂದು ಜನಪದ ಸಾಹಿತ್ಯ ಅಲ್ಲೇ ನಮ್ಗೆ ಗೊತ್ತಾಗುತ್ತೆ. ಅದೊಂದು ಮಾತು ಹೇಳ್ತಾರೆ ಏನಂತ, ಪದಂ ಅರಿದು ನುಡಿಯಲಂ ನುಡಿದಂ ಅರಿದು ಅರಿಯಲಂ ಅರ್ಪ ಆ ನಾಡುವರ್ಗಳ್ ಚತುರರ್ ನಿಜದಮ್ಮ ಕುರಿತು ಓದದೆಯಂ ಕಾಯಪ್ರಮತಿಗಳು ಅಂದ್ರೆ ಹಂಗಂದೇನಪ್ಪ ಅಂದ್ರೆ, ನಾವು ಕನ್ನಡ ಏನ್ ಹೇಳ್ತೀವಿ ಅದರಂತೆ ನಡ್ಕೊಳ್ತೀವಿ, ಏನ್ ನಡ್ಕೊಳ್ಳೋ ಅದರಂತೆ ನಾವು ಮಾತನಾಡ್ತೀವಿ ಅಂತಕ್ಕಂಥದ್ದು. ಅಂದ್ರೆ ಜನಪದ ಸಾಹಿತ್ಯ ಹೆಂಗ್ ಮತ್ತಪ್ಪ ಅಂದ್ರೆ ಕುರಿತು ಓದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಹಂಗಂದ್ರೆ ನಾವು ಓದದೇ ಇದ್ರು ಕೂಡ ಕತೆ ಕಟ್ತೀವಿ, ಜನಪದ ಸಾಹಿತ್ಯ ಬರುತ್ತೆ ಅಂತ ಅಂತ ಕಲೆ ನಮ್ಮಲ್ಲಿದೆ. ಆ ನಮ್ಮಲ್ಲಿ ಕಥೆಯನ್ನ ಹೊರ ತೆಗಿತಕ್ಕಂಥದ್ದೇ ನಮ್ಮ ಶಿಕ್ಷಣ ಕೆಲಸ. ಅದನ್ನ ನಾವು ಶ್ರದ್ಧೆಯಿಂದ ಮಾಡಬೇಕು ಅಂತ ನಾವು ಹೇಳ್ತೀರಿ. ಅದಕ್ಕೆ ಅಬ್ದುಲ್ ಕಲಾಂ ಹೇಳ್ತಾರೆ, if shine like a sun first burn like a sun ಅಂತ. If shine like a sun, ನೀನು ಸೂರ್ಯನಂಗೆ ಹೊಳಿತಾ ಇರ್ಬೇಕಾದ್ರೆ ನೀನು ಅದರಿಂದ ಬೇಯಬೇಕು, ಅಂದ್ರೆ ಅಷ್ಟು ಕಷ್ಟ ಪಡಬೇಕು ಅಂತಕ್ಕಂಥದ್ದು.
ಅಂದ್ರೆ ಆ, ನಮ್ಮ ಗೀತಾಂಜಲಿ ಮೇಡಮ್ ಅವರು ಈ ಎಲ್ಲಾ ಚಟುವಟಿಕೆಗಳನ್ನ ಮಕ್ಕಳ ಮೂಲಕನೇ ಮಾಡಿಸಿರೋ ಇದು ಅಂತ ಒಂದು ಹೆಮ್ಮೆ ಆಗಿ ಹೇಳ್ತೀವಿ. ಮತ್ತೆ ಆ, ಆಗಿ ಬಂದಂತಹ ನಮ್ಮ ಕೋಲಾರ ನೋಡಲ್ ಆಫೀಸರ್ ಅವರು ಅನೇಕ ಆ, ಆ, ಸೂಕ್ತವಾದಂತಹ ಆ, ಉಪಯುಕ್ತವಾದಂತಹ ಮಾಹಿತಿಯನ್ನ ನೀಡಿದ್ದಾರೆ. ನಮ್ಮ ಬಿ ಒ ಮೇಡಮ್ ಅವರು ಆ, ಮಕ್ಕಳಲ್ಲಿ ಶಿಕ್ಷಕರು ತಮ್ಮ ಆತ್ಮಸಾಕ್ಷಿಯಾಗಿ ಪಾಠವನ್ನ ಮಾಡಬೇಕು ಅಂತ ಹೇಳಿದ್ರು. ನಾವು ಇಲ್ಲಿ ಸೇರಿ ಹೇಳ್ತೀವಿ ಮೇಡಮ್, ಈಗೂ ಮಾಡ್.
ಪರ್ಸೆಂಟ್ ಅದನ್ನ ಎಫೆಕ್ಟ್ ಆಗ್ತೀವಿ ಅಂತ ನಾವು ನಿಮಗೆ ಭರವಸೆಯನ್ನ ಕೊಡ್ತೀವಿ. ಮತ್ತೆ ಮುಖ್ಯವಾಗಿ ನಮ್ಮ ಕ್ಲಸ್ಟರ್ನ ಎಲ್ಲಾ ಶಿಕ್ಷಕರು ನಮ್ಮ ಲೇಡೀಸ್ಗೆನೆ ಈ ವೇದಿಕೆಯನ್ನ ಬಿಟ್ಕೊಡ್ಬೇಕು ಅಂತ ತೀರ್ಮಾನಿಸಿ ನಮ್ಗೆ ಈ ವೇದಿಕೆಯನ್ನ ಬಿಟ್ಕೊಟ್ಟಿರೋದಕ್ಕೆ ನಮ್ಮ ಎಲ್ಲಾ ಶಿಕ್ಷಕರ ಪರವಾಗಿ ನಮ್ಮ ಕ್ಲಸ್ಟರ್ನ ಶಿಕ್ಷಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಸ್ಥಾನವನ್ನ ಕೊಟ್ಟಿರೋದು ಕೂಡ ನನಗೆ ತುಂಬಾ ಖುಷಿ ಆಯ್ತು. ಅದು ಕೂಡ ನನ್ನ ತುಂಬಾ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇಲ್ಲಿಗೆ ನನ್ನ ವ- ಅಧ್ಯಕ್ಷರ ಭಾಷಣವನ್ನು ಮುಗಿಸುತ್ತಾ ಜೈ ಕರ್ನಾಟಕ ಮಾತೆ.